ಕರ್ತನಿಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ದಾನಿಯೇಲು ಗ್ರಂಥ ಆರನೇ ಅಧ್ಯಾಯದಲ್ಲಿ ದರ್ಯಾವೇಶನು ತನ್ನ ರಾಜ್ಯಭಾರವನ್ನು ನಿರ್ವಹಿಸುವುದಕ್ಕೋಸ್ಕರ ರಾಜ್ಯದ ಆಯಾ ಭಾಗಗಳ ಮೇಲೆ ನೂರ ಇಪ್ಪತ್ತು ಮಂದಿ ದೇಶಾಧಿಪತಿಗಳನ್ನು ರಾಜನಿಗೆ ನಷ್ಟವಾಗದಂತೆ ಆ ದೇಶಪತಿಗಳ ಮೇಲೆ ಆದ್ದರಿಂದ ಲೆಕ್ಕ ತೆಗೆದುಕೊಳ್ಳುವುದಕ್ಕೆ ಮೂವರನ್ನು ಮುಖ್ಯಾಧಿಕಾರಿಗಳನ್ನು ನೇಮಿಸಿದ. ಆ ಮುಖ್ಯಾಧಿಕಾರಿಗಳಲ್ಲಿ ದಾನಿಯೇಲನು ಮುಖ್ಯನಾಗಿದ್ದನು. ಈ ದಾನಿಯೇಲು ನಮ್ಮನ್ನು ಎಷ್ಟು ಕೃಪೆಯಿಂದ ಬಹುವಾಗಿ ಅಭಿವೃದ್ಧಿಯಾಗಿದ್ದಾನೆ, ಆತ್ಮೀಯವಾಗಿ ಅಭಿವೃದ್ಧಿಯಾಗಿದ್ದಾನೆ. ಕೋರೇಷನ ರಾಜ್ಯದಲ್ಲಿ, ದರ್ಯಾವೇಶನ ರಾಜ್ಯದಲ್ಲಿ, ನೆಬೂಕದ್ರೆಜನ ರಾಜ್ಯದಲ್ಲಿ, ನೆಬೂಕದ್ರೆಜನ ಮಗ ಮೇನೆ ಮೇನೆ ಟೀಕಲ್ ಅಂತ ಆ ಒಂದು ರಾತ್ರಿಯಲ್ಲಿ ಸತ್ತು ಹೋಗ್ಬಿಟ್ರು. ಈಗ ಅವರು ತಪ್ಪು ಹೊರಿಸಬೇಕೆಂದು, ಯಾವ ಸಂದರ್ಭವನ್ನು ತಪ್ಪು ಹೊರಿಸಬೇಕಂತ ನೂರ ಇಪ್ಪತ್ತು ಮಂದಿ ಆಲೋಚನೆ ಮಾಡಿಕೊಂಡಿದ್ದಾರೆ. ಅವರ ಆಲೋಚನೆಗಳು ಫೇಲಾಗ್ಬಿಟ್ವು, ಏನು ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಒಂದು ಶಾಸನವನ್ನು ತಯಾರಿ ಮಾಡಿಕೊಂಡ್ರು. ಏನಂತ? ಮೂವತ್ತು ದಿನಗಳವರೆಗೂ ಯಾರಿಗೆ ಪ್ರಾರ್ಥನೆ ಮಾಡಬಾರ್ದು, ರಾಜರ ರಾಜನನ್ನು ಮಾತ್ರನೇ ಆರಾಧಿಸಬೇಕು. ರಾಜರನ್ನು ಆಧರಿಸ ಆ ಮನುಷ್ಯರನ್ನು ಆರಾಧಿಸುವಂತಹ ಒಂದು ಕಾನೂನನ್ನು ತಗೊಂಡು ಬಂದು, ರಾಜ ನೀನು ಮಾದಿಯಲು ಮಾದಿಯರು ಮಾದಿಯರ ಅರಸನು, ನಮಗೆ ಒಂದು ಹೆಮ್ಮೆ ಇದೆ, ಅದನ್ನು ನಾವು ಅಮಲು ಮಾಡಬೇಕು ಅಂತ ಅವರು ಗಟ್ಟಿ ತಪ್ಪು ಹೊರಿಸಬೇಕೆಂದು ಸಂದರ್ಭವನ್ನು ಹುಡುಕಿ ಮೂವತ್ತು ದಿನವರೆಗೂ ಯಾರಿಗೆ ಪ್ರಾರ್ಥನೆ ಮಾಡಬಾರ್ದು, ಯಾರ ದೇವರನ್ನು ಆರಾಧಿಸಬಾರ್ದು ಅಂತ ಒಂದು ಜನಾಂಗವೂ ಇದೆ, ಅದರಲ್ಲಿ ನಮ್ಮ ದಾನಿಯೇಲನಿದ್ದಾನೆ ಅಂತಂದು ಹೇಳಿಲ್ಲ. ಶಾಸನದಲ್ಲಿ ಪ್ರಾ ಮಾಡಿಬಿಟ್ರು. ಶಾಸನ ಮಾಡಿ ರಾಜನನ್ನು ತಗೊಂಬಿಟ್ರು, ಸೈನ್ ತಗೊಂಬಿಟ್ರು, ಅದನ್ನು ಅಮಲು ಮಾಡಿಬಿಟ್ರು. ಆಮೇಲೆ ದಾನಿಯೇಲ್ ಹತ್ರ ಬಂದರು. ದಾನಿಯೇಲ್ ಹತ್ರ ಬಂದು ತಪ್ಪು ಹೊರಿಸ್ಬೇಕೆಂದು ಮುಖ್ಯಾಧಿಕಾರಿಗಳು ಬಂದು ದಾನಿಯೇಲು ಪ್ರಾರ್ಥನೆ ಮಾಡೋದನ್ನು ನೋಡಿ ರಾಜನಿಗೆ ಹೇಳಿ ಮೋಸ ಮಾಡಿ, ಇಂಥ ಮೋಸ ಈಗ ಎಷ್ಟು ಜನ ಮಾಡ್ತಾ ಇದ್ದಾರೆ. ಬಿಲ್ಲನ್ನು ಮಾಡ್ತಾ ಇದ್ದಾರೆ. ರಾಜಸ್ಥಾನದಲ್ಲಿ ಬಿಲ್ ಮಾಡಿದ್ದಾರೆ.
ಎಷ್ಟು ರಾಷ್ಟ್ರಗಳನ್ನು ಅವರು ತಪ್ಪು ಬಿಲ್ಲನ್ನು ಒರೆಸಿ ಕ್ರೈಸ್ತರಿಗೆ ಮೋಸ ಮಾಡಬೇಕಂತ ಮಾಡ್ತಾರೆ. ಈಗ ದಾನಿಯೇಲನೇನು ಮಾಡ್ತಾನೆ? ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾವು ಮಾಡುವ ಪ್ರಾರ್ಥನೆ ದೇವರು ಕೇಳ್ತಾನೆ. ದೇವರು ಕೇಳುವ ಪ್ರಾರ್ಥನೆ ಅಮಲಾಗುತ್ತೆ. ದಾನಿಯೇಲನ ಸಿಂಹಬೋನಿನಲ್ಲಿ ಹಾಕಿಬಿಟ್ರು. ಸಿಂಹಬೋನಿನಿಂದ ದಾನಿಯೇಲನು ರಾಜ ಏನೂ ಮಾಡಲಿಲ್ಲ ಅವರಿಗೆ. ಸರ್ವ ಸೃಷ್ಟಿಕರ್ತನಾದ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿದಾಗ ಒಂದು ದೂತೆಯನ್ನು ಇಟ್ಟು ಅಲ್ಲಿ ನಮಗೆ ಏನಾಯಿತು? ಸಂತೋಷವಾಯಿತು, ಬಲವುಂಟಾಯಿತು, ಕೃಪೆ ಕೊಟ್ಟ. ದರ್ಯಾವೇಶನು ರಾತ್ರಿಯನ್ನು ಉಣ್ಲಿಲ್ಲ, ನಾಟ್ಯವನ್ನು ಕೇಳಲಿಲ್ಲ. ನಾನು ಒಳ್ಳೆ ಅಧಿಕಾರಿಯನ್ನು ಕಳ್ಕೊಂಡ್ಬಿಡ್ತಾ ಇದ್ದೀನಿ, ನನ್ನ ಕೈಲಿ ಏನಾಗ್ತಾ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದ. ಊಟ ಮಾಡಲಿಲ್ಲ, ಒಂದೇ ಬೇಜಾರು. ಬೆಳಿಗ್ಗೆ ಹೋಗಿ ದಾನಿಯೇಲು ಅಂದರೆ ದೇವರ ಮೇಲೆ ನಂಬಿಕೆ ಇದೆ, ದಾನಿಯೇಲು ಅಂತ ಕೂಗ್ತಾ ಇದ್ದಾನೆ. ಇವರು ಎಷ್ಟು ಬಿಲ್ಲುಗಳನ್ನೆಲ್ಲ ಪಾಸ್ ಮಾಡಿಕೊಳ್ಳಿ, ನಮ್ಮ ದೇವರು ನಮ್ಮ ಪ್ರಾರ್ಥನೆ ಕೇಳೋನು, ಉಜ್ಜೀವ ಕೊಡೋನು, ಬಲಪಡಿಸೋನು, ಸ್ಥಿರಪಡಿಸೋನು, ಸಿದ್ಧಪಡಿಸೋನು. ದಾನಿಯೇಲನ ಕಾಪಾಡಿದ ದೇವರು ನಮ್ಮನ್ನು ಕಾಪಾಡ್ತಾನೆ, ನಮ್ಮ ರಾಷ್ಟ್ರಗಳನ್ನು ಕಾಪಾಡ್ತಾನೆ, ನಮ್ಮ ದೇಶವನ್ನು ಕಾಪಾಡ್ತಾನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್.